ಜೈ ಮಹಾಯೋಗಿ ವೇಮನಾಕೆ
ಜೈ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರ ವತಿಯಿಂದ ಜಾತಿ ಜನಗಣತಿ ಸಮೀಕ್ಷೆ ಮಾಡಲು ನಿರ್ದೇಶಿಸಿದ್ರಿಂದ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ರೆಡ್ಡಿ ಜನಸಂಘ ವತಿಯಿಂದ ನಮ್ಮ ಎಲ್ಲ ರೆಡ್ಡಿ ಕುಲಬಾಂಧವರಿಗೆ ಸಮೀಕ್ಷೆ ಮಾಡುವಾಗ, ಸರ್ವೆ ಮಾಡುವಾಗ ರೆಡ್ಡಿ ಕುಲಬಾಂಧವರು ಅಂತ ಬರೆಸಬೇಕೆಂದು ಇವತ್ತು ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಂದ ಒಂದು ಪ್ರೆಸ್ ಮೀಟ್ ಮಾಡಲು ಇವತ್ತು ಕರೆಸಿರ್ತೀವಿ. ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ಕೆ ಸಿ ರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಆಮೇಲೆ ನಮ್ಮ ಕಾರ್ಯದರ್ಶಿ ಆದಂಥ ವಿಶ್ವನಾಥ್ ರೆಡ್ಡಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ಥರ ನಮ್ಮ ಅಶೋಕ್ ಆನಂದ್ ರೆಡ್ಡಿ ಬಂದಿದ್ದಾರೆ, ಜಿಲ್ಲಾ ರಾಜ್ಯ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಅದೇ ಥರ ನಮ್ಮ ಚಂದ್ರಶೇಖರ್ ರೆಡ್ಡಿ ನಿರ್ದೇಶಕರು, ಅವ್ರಿಗೂ ಸ್ವಾಗತ. ಸುರೇಂದ್ರ ರೆಡ್ಡಿಗೂ ಸ್ವಾಗತ. ನಮ್ಮ ಆನಂದ್ ರೆಡ್ಡಿ ಬಂದರು, ಅವ್ರಿಗೂ ಕೂಡ ಸ್ವಾಗತ. ಸೋಮಶೇಖರ್ ರೆಡ್ಡಿ, ನಮ್ಮ ಶ್ಯಾಮ್ ರೆಡ್ಡಿ, ಇವರಿಗೆಲ್ಲನೂ ಸ್ವಾಗತ. ಅದೇ ಥರ ನಮ್ಮ ಶ್ರೀನಿವಾಸ್ ರೆಡ್ಡಿ ಬಂದಿದ್ದಾರೆ, ಅವರು ಕೂಡ ಈ ಪ್ರೆಸ್ ಮೀಟ್ಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಈಗ ಎಲ್ರಿಗೂ ರಾಜ್ಯದಲ್ಲಿ ತಿಳಿದಿರೋ ವಿಷಯನೇ, ಇವತ್ತು ಸರ್ಕಾರ ಎಲ್ಲ ಜನಾಂಗದವ್ರಿಗೂ ಜಾತಿ ಜನಗಣತಿ ಮಾಡಲು ನಿರ್ದೇಶನದಿಂದ ನಮ್ಮದು ಈಗ ರಾಜ್ಯದಲ್ಲಿ ಸುಮಾರು ನಾವು 35 ಲಕ್ಷದಿಂದ 40 ಲಕ್ಷ ಜನಸಂಖ್ಯೆ ಇದ್ದೀವಿ ರಾಜ್ಯದಲ್ಲಿ ರೆಡ್ಡಿ ಜನಾಂಗ. ಆದ್ದರಿಂದ ನಮ್ಮ ಸ್ವಾಮಿಗಳಾದಂಥ ವೇಮನ ಸ್ವಾಮೀಜಿಯವರು ಮತ್ತು ನಮ್ಮ ರಾಜ್ಯ ನಾಯಕರುಗಳಂಥ ರೆಡ್ಡಿ ನಾಯಕರೆಲ್ಲ ಸೇರಿ ಇವತ್ತು ಜಾತಿ ಜನಗಣತಿ ಸರ್ವೆಗೆ ಬಂದಾಗ ನೀವು ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಆ ಫಾರ್ಮೇಟ್ನಲ್ಲಿ ರೆಡ್ಡಿ ಕುಲ ಬಾಂಧವರೇ ಅಂತ, ರೆಡ್ಡಿಗಳೇ ಅಂತ ಬರೆಸಬೇಕು ಅಂತ ಒಂದು ನಿರ್ದೇಶನ ಮಾಡಿರ್ತಾರೆ. ಜಾತಿ ರೆಡ್ಡಿ, ಉಪಜಾತಿ ರೆಡ್ಡಿ, ಅದಕ್ಕೆ ಕೋಡ್ ನಂಬರ್ ಬಂದು 1222. ಈ ಕೋಡ್ನಲ್ಲಿ ಹಿಂದೂ ಅಂತ ಹಾಕಿ ರೆಡ್ಡಿ ಅಂತ ಬರೆಸ್ಬೇಕಂತ ಹೇಳಿ ನಾವು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ್ರಿಗೆಲ್ಲರಿಗೂ ನಾವು ತಿಳಿಸೋದೇನೆಂದರೆ, ಯಾವುದೇ ಫಾರ್ಮೆಟ್ನಲ್ಲಿ ಕೂಡ ದಯವಿಟ್ಟು ಯಾರು ಏನು ಹೇಳಿದ್ರು ಕೂಡ ಬರೀಬಾರ್ದು. ಅವರೇನಿದ್ರು ಹಿಂದೂ ರೆಡ್ಡಿ ಅನ್ನೋದನ್ನು ಬರೆಸ್ಬೇಕಂದ್ಬಿಟ್ಟು ಎಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಕೆಲವು ಪ್ರಕಾರ ಈ ಗೌಡ ರೆಡ್ಡಿ ಅನ್ನೋದು ಕನ್ಫ್ಯೂಸ್ ಅಲ್ಲಿ ಇದೆ. ಒಂದು ಸುದ್ದಿ ಪ್ರಕಾರ ಎಲ್ಲರೂ ಒಂದೇ ಅನ್ನೋ ಟೈಪಲ್ಲಿ ಒಂದು ಮಾಹಿತಿ ಕೊಡ್ತಾರೆ. ಅದಕ್ಕೆ
ಇಲ್ಲ, ಒಕ್ಕಲಿಗ ಬೇರೆ, ರೆಡ್ಡಿ ಬೇರೆ.
ಈಗ ನಮ್ಮದೇ ಸಪ್ರೇಟ್ ಮಾಡಿದ್ದಾರೆ. ಈಗ ನಮ್ಮ ವೇಮನ ಸ್ವಾಮೀಜಿ, ನಮ್ಮ ಗುರುಗಳಾದಂಥವರು, ನಮಗೆ ಯಾವುದೇ ಒಂದು ರೆಡ್ಡಿ ಕುಲಬಾಂಧವರಿಗೆ ಸವಲತ್ತು ಸಿಗ್ತಾ ಇಲ್ಲ ರಾಜ್ಯದಲ್ಲಿ ಸರ್ಕಾರದಿಂದ ಆಗಲಿ. ಅದರಿಂದ ಈಗ ನಮ್ಮದೇ ಒಂದು ಸಪ್ರೇಟ್ ಕೋಡ್ ಕೊಟ್ಟು ನಮ್ಮದೇ ಸಪ್ರೇಟ್ ರೆಡ್ಡಿ ಜನಾಂಗದೇ ಒಂದು ಸಪ್ರೇಟ್ ಮಾಡಿದ್ರೆ ನಮ್ಮ ಮುಂದೆ ನಮ್ಮ ಮಕ್ಕಳಿಗಾಗಲಿ ನಮ್ಮ ಪೀಳಿಗೆಗಾಗಲಿ ಒಂದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವೇ ಸಪ್ರೇಟ್ ಮಾಡಿ ನಮ್ಮ ಮೇಲೆ ಇರ್ತಕ್ಕಂಥ ನಮ್ಮ ಕುಲಬಾಂಧವರು, ರೆಡ್ಡಿ ಕುಲಬಾಂಧವ ರಾಜ್ಯದಲ್ಲಿರೋರು ಒಂದು ನಿರ್ದೇಶನ ನೀಡಿರ್ತಾರೆ. ಅದರ ಪ್ರಕಾರ ಮುಂದೆ ನಾವು ಈಗ ಬೇರೆ ಬೇರೆ ನಿಗಮಗಳಿದ್ದಾವೆ. ಈಗ ರೆಡ್ಡಿ ನಿಗಮ ಇದುವರೆಗೂ ಇಲ್ಲ. ಈಗ ರೆಡ್ಡಿಗಳಿಗೆ ಏನು ಸವಲತ್ತು ಸಿಗ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ರೆಡ್ಡಿ ಅನ್ನೋದೇ ಒಂದು ಸಪ್ರೇಟ್ ಮಾಡಿ ಕೋಡ್ ಸರ್ಕಾರದಿಂದನೇ 1222 ಕೋಡ್ ಕೊಟ್ಟಿದ್ದಾರೆ. ಆ ಕೋಡ್ನಲ್ಲಿಂದ ನಾವು ಹಿಂದೂ ರೆಡ್ಡಿ ಅನ್ನೋದೊಂದು ಮೆನ್ಷನ್ ಮಾಡಿ ನಮ್ಮ ಜನಾಂಗ ಎಷ್ಟಿದೆ ಅಂತ ನಾವು ಸರ್ಕಾರಕ್ಕೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಇವಾಗ ಯಾವ ತರ ಇದೆ ಸರ್ಟಿಫಿಕೇಟ್, ಜಾತಿ ಸರ್ಟಿಫಿಕೇಟ್ ನಿಮ್ದು ಒಕ್ಕಲಿಗ ಇದೆಯಾ?
ಈ ಮೊದಲು ರೆಡ್ಡಿ ಒಕ್ಕಲಿಗ ಅಂತ ಬರ್ತಾಯಿತ್ತು.
ಇವಾಗ ರೆಡ್ಡಿ
ಈಗ ಪ್ರೆಸೆಂಟ್ ಇವಾಗ ನಡೀತಾ ಇದೆ.
ಈಗ ಪ್ರೆಸೆಂಟ್ ನಡೆಯುತ್ತಾ ಈಗ ನಾವು ಬರ್ಸೋದು ರೆಡ್ಡಿ.
ಅಲ್ಲ, ನೀವು ಇವಾಗ ಇತ್ತಲ್ಲ.
ಮೊದಲಿದ್ದಿದ್ದು ರೆಡ್ಡಿ ರೆಡ್ಡಿ ರೆಡ್ಡಿನಲ್ಲಿ ಅದರಲ್ಲಿ ಒಂದು ಒಕ್ಕಲಿಗ ಅಂತ
ಇದು ಮಾತ್ರ ಏನ್ ಕ್ಯಾಸ್ಟ್ ಅಂದ್ರೆ ಒಕ್ಕಲಿಗ ಅಂತ.
ಅದೇ ಹೇಳ್ತಾರೆ ಅದು.
ಅಂದ್ರೆ ಇವಾಗ ಒಕ್ಕಲಿಗ ಬೇಡ, ರೆಡ್ಡಿ ಮಾತ್ರ.
ರೆಡ್ಡಿ ಮಾತ್ರ, ನಾವು ರೆಡ್ಡಿ ಅಂತಾನೆ ಮೆನ್ಷನ್ ಮಾಡ್ತೀವಿ.
ಒಕ್ಕಲಿಗ ಇಲ್ಲ, ನಮ್ಮದ್ರಲ್ಲೆಲ್ಲ ಒಕ್ಕಲಿಗ ಇಲ್ಲ, ನಮ್ದೆಲ್ಲ ರೆಡ್ಡಿನೇ ಇರೋದು.
ಅಲ್ಲ, ಕೆಲವ್ರದ್ದೆಲ್ಲ ನಮ್ಮ ಕುಲಬಾಂಧವರು ಮುಲ್ಬಾಲ್ ನಮ್ಮ ರೆಡ್ಡಿ ಕುಲಬಾಂಧವರು ಯಾರೇ ಆಗಲಿ ಸೆನ್ಸಸ್ ಮನೆ ಹತ್ರ ಬಂದಾಗ ಹಿಂದೂ ರೆಡ್ಡಿ ಅಂತಾನೆ ಬರೆಸ್ಬೇಕಂತ ಎಲ್ಲರಲ್ಲೂ ನಾವು ಮನವಿ ಮಾಡಿಕೊಂಡು ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. 1000 ಜನಸಂಖ್ಯೆ ಇದೆ. ಹೌದು, ಮುಲ್ಬಾಲ್ ತಾಲೂಕಿನಲ್ಲಿ ನಾವು ಸೆನ್ಸಸ್ ಮಾಡಿಸಿದ್ದೀವಿ. ನಾವು ಒಂದು ಬುಕ್ಸ್ ಎಲ್ಲ ಕೊಟ್ಟು, ಇಲ್ಲಿ ಇದೆ ಬುಕ್ಸು, ನಾವು ಪ್ರತಿಯೊಂದು ಊರ್ದು ಎಲ್ಲ ಮನೆ ವೈಸ್ ಮಾಡಿಸಿದ್ದೀವಿ ನಾವು.
20?
20,000 ಇದೆ.
ಪಂಚಾಯತಿ ವೈಸ್ ಕೊಡ್ತೀವಿ. 15 ಪಂಚಾಯತಿಲಿ ಇದ್ದಾರೆ.
15 ಪಂಚಾಯತಿ ಇದೆ ನಮ್ಮ ಮೇಲೆ.
ಪಂಚಾಯತಿ ವೈಸ್, ಊರ್ ವೈಸ್ ನಾವು ನೆಕ್ಸ್ಟ್ ಇನ್ನೊಂದಿನ ಸಪ್ರೇಟ್ ಪ್ರೆಸ್. ಜೈ ಬೋಲೋ ಭಾರತ್ ಮಾತಾ ಕಿ
ಜೈ.
ಏನು ಈ ದಿನ ನಾವು ನಮ್ಮ ರೆಡ್ಡಿ ಜನಸಂಘ ಮುಳಬಾಗಿಲು ತಾಲೂಕು ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ 2025 ಜಾತಿ ಜನಗಣತಿ, ಅದಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಏನಪ್ಪ ಅಂತಂದರೆ ಒಂದು ಕನ್ಫ್ಯೂಷನ್ ಇದೆ, ಇವಾಗ ಎಲ್ಲರಲ್ಲೂ ಕನ್ಫ್ಯೂಷನ್ ಇದೆ, ರೆಡ್ಡಿ ಒಕ್ಕಲಿಗ ರೆಡ್ಡಿ ಒಕ್ಕಲಿಗ ಅಂತ. ಇಲ್ಲ, ಕನ್ಫ್ಯೂಷನ್ ಏನಿಲ್ಲ, ಬರೀ ರೆಡ್ಡಿ ಅಷ್ಟೇ. ನಾವು ನಮ್ಮದು ನಾವು ಸಪ್ರೇಟಾಗಿ ಒಂದು ಸೆನ್ಸಸ್ ಮಾಡಿಸಿದ್ದೀವಿ ನಮ್ಮ ಸಂಘದ ವತಿಯಿಂದ. 20,000 ಜನಸಂಖ್ಯೆ ಇದೆ, ಮಕ್ಕಳಿಂದ ಹಿಡಿದು ಹಿರಿಯರು ಎಲ್ಲರೂ ಸೇರ್ಕೊಂಡು 20,000 ಜನಸಂಖ್ಯೆ ಇದೆ. ಅದು ನಾವು ನೆಕ್ಸ್ಟು ನಿಮಗೆ ಇಷ್ಟರಲ್ಲೇ ಶೀಘ್ರದಲ್ಲೇ ಅದು ಡೀಟೇಲ್ಸ್ ಕೊಡ್ತೀವಿ. ಈಗ ನಮ್ಮ ರಾಜ್ಯದಲ್ಲಿ ಬೀದರಿಂದ ಹಿಡಿದು ಮುಳುಬಾಗಲು ತನಕ ಏನು ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಒಳಗೊಂಡಂತೆ ಪ್ರೆಸ್ ಮೀಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಾವು ನಮ್ಮ ಕೋಲಾರಲ್ಲಿ ಮಾಡಿದ್ವಿ. ಅದ್ರ ಪ್ರಕಾರವಾಗಿ ಏನಂತಂದರೆ, ಇವಾಗ ಯಾರಾದರೂ ಬಂದರೆ ಕನ್ಫ್ಯೂಸ್ ಮಾಡ್ತಾರೆ ಅವರು. ಜಾತಿ ಜನಗಣತಿ ಮಾಡೋಕ್ಕೆ ಬಂದವರು ಕೂಡ ಕನ್ಫ್ಯೂಸ್ ಮಾಡ್ತಾರೆ, ನೀವು ರೆಡ್ಡಿ ಒಕ್ಕಲಿಗ ಅಲ್ವಾ ಹಂಗೆ ಹಿಂಗೆ ಅಂತ. ನಮ್ಮವ್ರು ಏನು ಹೇಳ್ಬಾರ್ದು. ಜಾತಿ ಬಂದು ಕಾಲಮಲ್ಲಿ ರೆಡ್ಡಿ, ಉಪಜಾತಿ ರೆಡ್ಡಿ, ಸಮಾನಾಂತರ ಪದ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಅದರಲ್ಲೂ ರೆಡ್ಡಿ ಅಷ್ಟೇ. ಯಾಕೆಂದರೆ ಬೇರೆ ಕಡೆ ರೆಡ್ಡಿ ಅಂತ ಬರುತ್ತೆ, ಅದು ಉತ್ತರ ಕರ್ನಾಟಕದಲ್ಲಿ ರೆಡ್ಡಿ ಅಂತ. ಇವಾಗ ಎಲ್ಲ ಒಂದೇ, ಬೀದರಿಂದ ಹಿಡಿದು ಮುಳಬಾಗಲ್ ತನಕ ಎಲ್ಲ ರೆಡ್ಡಿ ಅಂತ ಬರ್ಸ್ಬೇಕು ಅಂತ ನಮ್ಮ ರಾಜ್ಯದ ರೆಡ್ಡಿ ಜನಸಂಘದವರು ನಮಗೆ ಒಂದು ಇದು ಸಲಹೆ ಕೊಟ್ಟಿದ್ದಾರೆ.
ಅವರ ಸಲಹೆ.
ಅದರ ಪ್ರಕಾರವಾಗಿ ಎಲ್ಲ ರೆಡ್ಡಿ ಅಂತ ಬರ್ಸ್ತಾ ಇದ್ದೀವಿ. ಈಗ ಬಂದು ಯಾರಾದರೂ ಕನ್ಫ್ಯೂಸ್ ಮಾಡ್ಕೊಳ್ಳಿ, ಏನಿಲ್ಲ, ಕನ್ಫ್ಯೂಷನ್ ಅಂತೂ ಏನೂ ಇಲ್ಲ. ಒಕ್ಕಲಿಗ ಸಂಘದಕ್ಕೂ ನಮಗೂ ಸಂಬಂಧ ಇಲ್ಲ. ಅವರು ಹೇಳ್ತಾರೆ, ಒಂದು ತಮಾಷೆ ಏನಂತಂದರೆ, ಅವ್ರು ಹೇಳ್ತಾರೆ ನಮ್ಮವರೇ ನೀವು ಬನ್ನಿ ಹಂಗೆ ಹಿಂಗೆ ಅಂತ. ಏನಿಲ್ಲ. ಯಾಕೆಂದರೆ ಅದೊಂದು ಹೇಳ್ಬಿಡ್ತೀವಿ ಕೇಳಿ, ಅವ್ರ ಸಂಘದಲ್ಲಿ ನಮ್ಗೆ ಯಾರಿಗೂ ಇದು ಏನು ಕೊಟ್ಟಿಲ್ಲ ಅವರು. ಇಷ್ಟು ದಿನ ನಾವೆಲ್ಲ ಒಂದೇ ಅಂತ ಹೇಳ್ತಾರೆ ಅಷ್ಟೇ ಅವರು. ನಮ್ಗೆ ಯಾವುದೇ ಒಂದು ಉಪಾಧ್ಯಕ್ಷರಾಗಲಿ, ಅಧ್ಯಕ್ಷರಾಗಲಿ, ಸೆಕ್ರೆಟರಿ ಆಗಲಿ ಏನು ನಮ್ಗೆ ಯಾರು ಕೊಟ್ಟಿಲ್ಲ ಅವರು. ಆದರೆ ಒಂದೇ ಹೆಂಗಾಗಕ್ಕಾಗತ್ತೆ ಅದು? ಅದರಿಂದ ಕನ್ಫ್ಯೂಷನ್ ಏನಿಲ್ಲ. ದಯವಿಟ್ಟು ನಮ್ಮ ಪತ್ರಿಕಾ ಮುಖಂಡರು, ಪತ್ರಿಕೆಯವರು ಸಹ ಒಂದು ಇದನ್ನು ಕನ್ಫ್ಯೂಷನ್ ಇಲ್ದಿರೆ ಎಲ್ಲರಿಗೂ ಬಿತ್ತರಿಸ್ಬೇಕು ಅಂತ ನನ್ನ ಮನವಿ.
ಈಗ ವಿಶೇಷವಾಗಿ
ಓಕೆನಾ?
ಹಾಂ
ರೆಡ್ಡಿ ಕ್ರಿಶ್ಚಿಯನ್ನು, ರೆಡ್ಡಿ ಇದು ಈ ತರ ಒಂದು ರಿಲೇಷನ್ ಬರ್ತಾ ಇದೆ, ಅದ್ರ ಬಗ್ಗೆ ತಾವು ಅಲ್ಲಲ್ಲ ನಾನು ಹೇಳ್ತಿರೋದು ಆ ಕಾಲಮ್ಸ್ ಬರೀತಾ ಇದ್ದಾರೆ,
ಹಾಂ ಅವ್ರಿಗೂ ನಮಗೂ ಸಂಬಂಧ ಇಲ್ಲ.
ತಪ್ಪು ತಪ್ಪು
ಒಂಥರ ಮತಾಂತರ ಆಗುವಂತ ಅದಕ್ಕೆ ತಾವೇನು
ಅದು ಸರ್ಕಾರದವರು ಆ ಥರ ಕೊಟ್ಟಿದ್ದಾರೆ, ಅದು ಕೊಡಬಾರ್ದು. ಬಟ್ ಆದರೂ ಸಹ ಆ ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ ಇಲ್ಲ. ನಮ್ದು ಹಿಂದೂ ರೆಡ್ಡಿ ಅಷ್ಟೇ ನಾವು.
ಎಲ್ಲ ಸಂಬಂಧ
ಅದೇ ಕನ್ಫ್ಯೂಸ್ ಆಗಿದೆ ರಾಜ್ಯದಲ್ಲಿ ಇವಾಗ.
ಎಲ್ಲ ಮಾಡಬಾರ್ದು, ಅದು ತಪ್ಪು.
ಅದು ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ.
ಸರ್ಕಾರ ಮಾಡಿರೋದೇ ತಪ್ಪು. ರೆಡ್ಡಿ ಕ್ರಿಶ್ಚಿಯನ್ನು, ಆ ಕ್ರಿಶ್ಚಿಯನ್ ಎಲ್ಲ ಜಾತಿ ಮಾಡಿದಾರಲ್ಲ, ಅದು ಮಾಡಿರೋದೇ ತಪ್ಪು.
ಯಾರೋ ಸೇರ್ಕೊಂಡಿರ್ತಾರೆ.
ಅವ್ರಿಗೂ ನಮಗೂ ಸಂಬಂಧ ಇಲ್ಲ. ರೆಡ್ಡಿ ಕ್ರಿಶ್ಚಿಯನ್ಗೂ ನಮಗೂ ಸಂಬಂಧ, ನಾವು ಹಿಂದೂ ರೆಡ್ಡಿಗಳು ಅಷ್ಟೇ.
ಧರ್ಮ ಬಂದು ಹಿಂದೂ, ಜಾತಿ ಬಂದು ರೆಡ್ಡಿ, ಕುಲ.
ನಾವು ಹಿಂದೂ,
ಎಲ್ರಿಗೂ ನಮಸ್ಕಾರ.
ಎಲ್ರಿಗೆ ನಮಸ್ಕಾರ. ನಮ್ಮ ರೆಡ್ಡಿಯವರು ಈ ತಾಲೂಕಲ್ಲಿ ನಮ್ಮ ಸ್ಟೇಟಲ್ಲಿನೂ ಏನು ಮಾಡಬೇಕು ಅಂದರೆ ರೆಡ್ಡಿ ಅಂತ ಬರೀಬೇಕು, ಬೇರೆ ಬರ್ಸಂಗಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಇವಾಗ ನಿಮ್ಮನ್ನು ಪತ್ರಿಕೆಯವ್ರನ್ನ ಕರೆಸಿದ್ದದು ನಾವು ಇದು ಒಂದು ಇದು ಮಾಡ್ಸೋಣ ಅಂತ, ಜಾಗೃತಿಗೆ ಅಂತ ನಮ್ಮ ಇವ್ರಿಗೆ ಹಳ್ಳಿ ಹಳ್ಳಿಯಲ್ಲಿ ತಿಳಿಸ್ಬೇಕು.
ಜಾಗೃತಿ.
ಒಬ್ಬರು ಗೊತ್ತಿರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಆ ಥರ ಇದೆ. ಅದರಿಂದ ಎಲ್ಲ ತಿಳಿಸಿ ಅದೇ ಮಾಡಿಸ್ಬೇಕು. ಜನಗಣತಿ ಬಂದಿದೆಯಲ್ಲ ಇವಾಗ, ಗೌರ್ಮೆಂಟ್ ಏನು ಆರ್ಡ್ರ್ ಮಾಡಿದೋ ಆ ಥರ ಮಾಡಬೇಕು ಅಂತ ನಾವೊಂದು ನಿಮಗೆ ಹಿಂದೂ ರೆಡ್ಡಿ ಅಷ್ಟೇ.
ಹಿಂದೂ ರೆಡ್ಡಿ.
ಧರ್ಮ ಬಂದು ಹಿಂದೂ, ಕಾಲ ಎಲ್ಲ ಕಾಲಂನಲ್ಲಿ ರೆಡ್ಡಿ.
ಹಾಂ, ರೆಡ್ಡಿನ ಬರಬೇಕು ಅಂತ ನಾವೊಂದು ಯಾಮನ ರೆಡ್ಡಿ ಅಂತ ಇದಿದೆ, ಯಮನ
ವೇಮನ ರೆಡ್ಡಿ.
ವೇಮನ
ರೆಡ್ಡಿ ಅಂತ ಒಂದು ನೇಮ್ ಕೊಟ್ಟಿದ್ದೀವಿ.
ಸಂಘ.
ನಮ್ಮ ಇದರಲ್ಲಿ ಇವಾಗ ತಾಲೂಕಲ್ಲಿ ನಾವು ಇದು ಮಾಡ್ತಾಯಿದ್ವಿ, ಸ್ಟೇಟಲ್ಲೇ ಮಾಡಿದ್ದಾರೆ. ಇವಾಗ ಇದರಲ್ಲಿ ನಾವು ಮಾಡಿ ಇದು ಮಾಡ್ತಾಯಿದ್ವಿ.
ಏನ್ ಸರ್ ಕೋಡ್ ಏನು ಸರ್ ಅದು?
1222 1222.
1222 1222.
ಹೇಳಿ.
ಅಂತ 1222 ಅಂತ ಕೋಡು ಹಾಕಿದ್ದೀರಾ, ಅದು ಮಾಡಬೇಕು.
ಆ ಬೋರ್ಡ್ ಕೆಳಗಡೆ ಶ್ರೀನಿವಾಸ ರೆಡ್ಡಿ.
ಈಗ ನಿಮ್ಮಲ್ಲಿ ಉಪಜಾತಿಗಳೇನಾದ್ರು ಇದೆಯಾ ಸರ್?
ಉಪಜಾತಿಗಳೇನಿಲ್ಲ,
ಎಲ್ಲ
ಎಲ್ಲ ರೆಡಿ.
ಎಲ್ಲ ರೆಡ್ಡಿನೇ.
ರೆಡ್ಡಿನೇ, ರೆಡ್ಡಿ ಅಂತಂದ್ರೆ ಎಲ್ಲ ರೆಡ್ಡಿ.
ಇವಾಗ ಅಣ್ಣ ಹೇಳ್ತಾ ಇದ್ರು ಏನು ಕ್ರಿಶ್ಚಿಯನ್ಸ್ ರೆಡ್ಡಿ, ಇನ್ನೊಂದು ರೆಡ್ಡಿ, ಇನ್ನೊಂದು ಅಂತೆಲ್ಲ. ಕ್ರಿಶ್ಚಿಯನ್ಸ್ಗೆ ಹೋದರೆ ಕ್ರಿಶ್ಚಿಯನ್ಸ್ ಅಂತ ಬರ್ಕೊಳ್ಳಿ, ರೆಡ್ಡಿ ಇದ್ದರೆ ರೆಡ್ಡಿನೇ ಬರ್ಕೊಳ್ಳಿ. ನಾವು ಅದು ಉಪಜಾತಿ ಇದರಲ್ಲಿ ನಾವೇನು ಬರ್ಸಕ್ಕೆ ಇಲ್ಲ.
ಆ ಕ್ರಿಶ್ಚಿಯನ್ ಹೋಗಿರೋ ನೀವೇನೋ ಕರ್ಕೊಂಡು ಬರೋಕ್ಕಾಗಲ್ಲ ಮತ್ತೆ.
ಕರ್ಕೊಂಬರ್ತೀವಿ, ಅದೇನು ಹೇಳ್ತಾರಲ್ಲ, ಬರ್ದ್ರೆ ನಾವೇನು ಮಾಡೋಕ್ಕಾಗ್ತದೆ ಹೇಳ್ತಾ ಇದ್ದೀವಿ.
ಬಂದರೆ ಒಳ್ಳೇದೇ, ಗರ್ವಾಪ್ಸಿ
ನೀವು ಆಮೇಲೆ ಜನಸಂಖ್ಯೆ ಆಗೋದು ಜಾಸ್ತಿ ಆಗುತ್ತೆ ನಿಮ್ಗೆ.
ಸರ್.
ಅದು ಇನ್ನೊಂದು ಸಾರ್, ನಿಮ್ಮ ಈ ಆತ್ಮದಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ, ನಮ್ಮ ಇದ್ರಲ್ಲಿ ನಿಮ್ಗೇನು ಗೊತ್ತಿಲ್ಲ.
ನಮ್ಮ ತಾಲೂಕಲ್ಲಿ ಯಾರು ಇಲ್ಲ ಬಿಡಿ.
ಹೇಳೋದು ಹೇಳ್ತೀವಿ, ಅದು ನಿಮ್ಗಿರ್ಬೇಕು, ನಾವಿಗಿರ್ಬೇಕು.
ಪ್ರಯತ್ನ ಪಟ್ಟರೆ ಆಗತ್ತಲ್ಲ.
ನಮ್ಮ ತಾಲೂಕಲ್ಲಿ ಯಾರು ಇಲ್ಲ.
ಇಲ್ಲ, ತಾಲೂಕಲ್ಲಿ ಯಾರಿಲ್ಲ,
ನಮ್ಮ ತಾಲೂಕಲ್ಲಿ ಯಾರು ಇಲ್ಲ ಬಿಡಿ.
ಅಂತ ಕೇಸ್ಗಳು ನಮ್ಮ ತಾಲೂಕಿನಲ್ಲಿಲ್ಲ, ಯಾರು ಇಲ್ಲ.
ಇಲ್ಲ, ಯಾರು ಇಲ್ಲ.
ಯಾರೋ ದುಡ್ಡು ತಗೊಂಡು
ಇದರಲ್ಲಿ ಇರ್ತದೆ, ನಮ್ಮ ಕರ್ನಾಟಕದಲ್ಲಿ ಇದೆ.
ನಮಸ್ಕಾರ.
ನಮಸ್ಕಾರ.
ಈಗಾಗಲೇ ನಮ್ಮ ತಾಲೂಕು ರೆಡ್ಡಿ ಜನ ಸಂಘ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇನ್ನೇನು ಮುಂದೆ 22ನೇ ತಾರೀಕಿಂದ ಜನಗಣತಿ ಆರಂಭ ಆಗೋದಿದೆ. ಅದ್ರ ಬಗ್ಗೆ ಈಗಾಗಲೇ ಕೂಲಂಕುಷವಾಗಿ ಎಲ್ಲ ವಿವರ ನೀಡಿದ್ದಾರೆ. ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ಈಗಾಗಲೇ ನಾವು ಜನಗಣತಿ ನಾವು ಮಾಡಿಸಿದ್ದೀವಿ. ಸುಮಾರು 20,000 ಜನ ನಮ್ಮ ರೆಡ್ಡಿ ಜನಸಂಘ ಜನ ಇದ್ದಾರೆ. ಮತ್ತು ಈ ಹಿಂದೆ ಎಲ್ಲ ಜಾತಿಗಳಲ್ಲಿ ನಮ್ಮ ರೆಡ್ಡಿಗರು ಎಲ್ಲ ಬೆರೆತೋಗಿದ್ದರು. ಇನ್ನು ಮುಂದಕ್ಕಾದ್ರೆ ನಾವು ಸ್ವಲ್ಪ ಎಚ್ಚೆತ್ಕೊಂಡು ನಮ್ಮ ಕುಲ ಬಾಂಧವರೆಲ್ಲ ಒಟ್ಟಿಗೆ ಮುಂದಿನ ಭವಿಷ್ಯ ರೂಪಿಸ್ಕೋಬೇಕಂತ ಹೇಳಿದ್ರೆ ನಾವು ಎಚ್ಚೆತ್ಕೋಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಏನು ಹಿಂದೂ ಕಾಲಮಲ್ಲಿ ಹಿಂದೂ ಅಂತ ಬರೆದು, ಜಾತಿ ಕಾಲಮಲ್ಲಿ ರೆಡ್ಡಿ ಅಂತ ಬರೆದು, ಉಪಜಾತಿನ ರೆಡ್ಡಿ, ಮತ್ತು ಅದರಲ್ಲಿ ಏನಾದರೂ ಸಮಾಂತರ ಜಾತಿ ಅದರಲ್ಲೂ ರೆಡ್ಡಿ ಅಂತ ಬರೆಸಿ ನಮ್ಮ ಒಂದು ಜನಾಂಗ ಎಷ್ಟಿದೆ ಅಂತ ತೋರಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.